N C I B Times ಮೀಡಿಯಾಗೆ ಸ್ವಾಗತ. ಬಿಗ್ ಬಾಸ್ ಮನೆಗೆ ಈ ಬಾರಿ ಬರ್ತಾ ಇದ್ದಾರೆ ಮಾದಕ ಚೆಲುವೆ. ಲೀಕ್ ಆದ ಲೀಸ್ಟ್ನಲ್ಲಿ ಯಾರೆಲ್ಲ ಇದ್ದಾರೆ ಗೊತ್ತಾ? ವರ್ಷಾನುವರ್ಷ ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗುವ ಈಚೆಗೆ ಈ ಬಾರಿ ಮನೆಯಲ್ಲಿ ಯಾರೆಲ್ಲ ಕಣ್ತುಂಬಿಕೊಳ್ತಾರೆ ಅನ್ನುವಂತಹ ಚಿಂತೆ ಕೆಲವರನ್ನ ಶುರು ಮಾಡುತ್ತೆ. ಇದಕ್ಕೆ ಕೈಗನ್ನಡಿ ಅನ್ನುವಂತಹ ರೀತಿಯಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಆರಂಭ ಆಗೋದಕ್ಕೂ ಕೂಡ ಇನ್ನೂ ಒಂದೂವರೆ ತಿಂಗಳು ಬಾಕಿ ಇರುವಾಗಲೇ ಕೆಲ ಹೆಸರುಗಳು ಸಾಮಾಜಿಕ ಜಾಲತಾಣದಲ್ಲಿ ಏಕಾಏಕಿ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಈ ಬಾರಿಯೂ ಕೂಡ ಇದೇ ತರಹದ ವಾತಾವರಣ ಇರುವಂತದ್ದು. ಹಿಂದಿಯಲ್ಲಿ ಬಿಗ್ ಬಾಸ್ ಹತ್ತೊಂಬತ್ತನೇ ಸೀಸನ್ಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ. ಕೆಲ ಹೆಸರುಗಳು ಈ ಬಾರಿಯ ಹಿಂದಿ ಬಿಗ್ ಬಾಸ್ ಮನೆಯ ಸುತ್ತ ಕೇಳಿ ಬರ್ತಾ ಇದೆ. ಈ ನಡುವೆ ಇದೀಗ ತೆಲುಗಿನಲ್ಲೂ ಕೂಡ ಬಿಗ್ ಬಾಸ್ ಕಲರವ ಶುರುವಾಗಿದೆ. ಹೌದು, ಹಿಂದಿಯಲ್ಲಿ ಶುರುವಾದಂತೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ತೆಲುಗಿನಲ್ಲೂ ಕೂಡ ಈಗಿನಿಂದಲೇ ತೆರೆಮರೆಯಲ್ಲಿ ಕಸರತ್ತುಗಳು ಶುರುವಾಗಿದೆ. ಎಂದಿನಂತೆ ತೆಲುಗಿನಲ್ಲಿ ನಾಗಾರ್ಜುನ್ ಬಿಗ್ ಬಾಸ್ ಸಾರಥ್ಯವನ್ನ ವಹಿಸಿಕೊಳ್ತಾ ಇದ್ದಾರೆ. ಇನ್ನು ಪ್ರತಿ ಬಾರಿ ಹಿಂದಿ ಬಿಗ್ ಬಾಸ್ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ಗೆ ಶುರುವಾದ್ರೆ ತೆಲುಗಿನಲ್ಲಿ ಬಿಗ್ ಬಾಸ್ ಜುಲೈ ಕೊನೆಯಲ್ಲಿ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ಶುರುವಾಗುತ್ತೆ. ಈ ಬಾರಿ ಕೂಡ ತೆಲುಗಿನಲ್ಲಿ ಆಗಸ್ಟ್ ಕೊನೆಯ ವಾರದಲ್ಲಿ ಬಿಗ್ ಬಾಸ್ ಆರಂಭ ಆಗುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ನಡುವೆ ಕೆಲ ಹೆಸರುಗಳು ಹೈದರಾಬಾದ್ನಲ್ಲಿ ಸದ್ದು ಮಾಡ್ತಾ ಇದೆ. ಈ ಪೈಕಿ ಜ್ಯೋತಿ ಪೂರ್ವಜ್ ಅಲಿಯಾಸ್ ಜ್ಯೋತಿ ರೈ ಇವರ ಹೆಸರು ಕೂಡ ಒಂದು. ಹೌದು, ಜ್ಯೋತಿ ರೈ ಅನುರಾಗ ಸಂಗಮ, ಜೋಗುಳ, ಗೆಜ್ಜೆ ಪೂಜೆ, ಲವಲವಿಕೆ, ಕನ್ಯಾದಾನ, ಪ್ರೇರಣಾ, ಕಿನ್ನರಿ, ಮೂರುಗಂಟು, ಕಸ್ತೂರಿ ನಿವಾಸ ಸೇರಿದ ಹಾಗೆ ಹದಿನೆಂಟಕ್ಕೂ ಹೆಚ್ಚು ಕನ್ನಡದ ಧಾರಾವಾಹಿಯ ಮೂಲಕ ಕನ್ನಡಿಗರ ಮನವನ್ನ ಗೆದ್ದವರು. ಸದ್ಯ ಕನ್ನಡದಿಂದ ಅಂತರವನ್ನ ಕಾಯ್ದುಕೊಂಡು ಪಕ್ಕದ ತೆಲುಗು ಕಿರುತೆರೆ ಹಾಗೂ ಚಿತ್ರರಂಗದಲ್ಲಿ ಬ್ಯುಸಿಯಾಗಿರುವಂತಹ ಜ್ಯೋತಿ ರೈ ತೆಲುಗು ನಿರ್ದೇಶಕ ಸುಕು ಪೂರ್ವಜ್ ಅವರ ಜೊತೆಯಲ್ಲಿ ಮದುವೆಯಾಗಿ ಅಲ್ಲೇ ಬದುಕನ್ನ ರೂಪಿಸಿಕೊಂಡಿದ್ದಾರೆ. ಇಂತಹ ಜ್ಯೋತಿ ರೈ ಅವರ ಹೆಸರು ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾಗುವಂತಹ ಮುಂಚೆ ಕೇಳಿ ಬರ್ತಾನೆ ಇರುತ್ತೆ. ಇದಕ್ಕೆ ಕೈಗನ್ನಡಿ ಅನ್ನುವಂತಹ ರೀತಿಯಲ್ಲಿ ಕಳೆದ ವರ್ಷ ಕನ್ನಡದ ಬಿಗ್ ಬಾಸ್ಗೆ ಜ್ಯೋತಿ ರೈ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಖುದ್ದು ಜ್ಯೋತಿ ರೈ ಈ ವಿಚಾರವನ್ನ ಕಳೆದ ವರ್ಷ ಹಂಚ್ಕೊಂಡಿದ್ರು ಕೂಡ. ಕನ್ನಡದ ಬಿಗ್ ಬಾಸ್ ನಿಂದ ನನಗೆ ಕರೆ ಬಂದಿದ್ದು ನಿಜ, ಆದ್ರೆ ನಾನು ಬಂದ ಅವಕಾಶವನ್ನ ಅಷ್ಟೇ ಗೌರವದಿಂದ ತಿರಸ್ಕರಿಸಿದ್ದೇನೆ ಅಂತ ಹೇಳಿದ್ರು. ಈಗಾಗಲೇ ಒಪ್ಪಿಕೊಂಡ ಕೆಲಸಗಳ ಕಾರಣದಿಂದಾಗಿ ನಾನು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದು, ಅಭಿಮಾನಿಗಳ ಬೆಂಬಲಕ್ಕೆ ಹಾಗೂ ಬಿಗ್ ಬಾಸ್ ನೀಡಿದ ಅವಕಾಶಕ್ಕೆ ನಾನು ಚಿರಋಣಿ ಅಂತ ಹೇಳಿ ಜ್ಯೋತಿ ಪೂರ್ವಜ್ ಕಳೆದ ವರ್ಷ ಹೇಳಿದ್ರು. ಈಗ ಇದೇ ಜ್ಯೋತಿ ರೈ ಅವರ ಹೆಸರು ಮತ್ತೊಮ್ಮೆ ಚಾಲ್ತಿಯಲ್ಲಿದೆ. ಆದ್ರೆ ಈ ಬಾರಿ ಕನ್ನಡ ಬಿಗ್ ಬಾಸ್ಗೆ ಅಲ್ಲ, ಬದಲಿಗೆ ತೆಲುಗು ಬಿಗ್ ಬಾಸ್ಗೆ. ಯಾರು ಗೊತ್ತು, ತೆಲುಗು ನಾಡಿನಲ್ಲಿ ಬಿಡಾರ ಹೂಡಿರುವಂತಹ ಜ್ಯೋತಿ ರೈ ಈ ಬಾರಿ ತೆಲುಗಿನ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟರು ಕೊಡಬಹುದು. ಜ್ಯೋತಿ ರೈ ಅವರನ್ನ ಹೊರತುಪಡಿಸಿದ್ರೆ ನಟಿಯರಾದ ಕಲ್ಪಿಕಾ ಗಣೇಶ್, ಕಾವ್ಯ, ತೇಜಸ್ವಿನಿ, ಕಿರುತೆರೆ ನಟಿ ನವ್ಯಾ ಸ್ವಾಮಿ, ಶ್ರಾವಣಿ ವರ್ಮಾ, ಆರ್ ಜೆ ರಾಜ್, ಸಾಯಿ ಕಿರಣ್, ಮುಖೇಶ್ ಗೌಡ, ಚಕ್ರಪತಿ ಹೀಗೆ ಸಾಕಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಇನ್ನು ಪ್ರಮುಖ ಪತ್ರಿಕೆಯೊಂದರಲ್ಲೂ ಕೂಡ ಇವರೆಲ್ಲರೂ ಕೂಡ ಬಿಗ್ ಬಾಸ್ಗೆ ಹೋಗುವಂತ ಸಾಧ್ಯತೆ ಇದೆ ಅನ್ನುವಂಥ ವರದಿ ಮಾಡಿದೆ. ನಿಜಕ್ಕೂ ಇವರೆಲ್ಲರೂ ಕೂಡ ಬಿಗ್ ಬಾಸ್ಗೆ ಹೋಗ್ತಾರಾ, ಯಾರು ಹೋಗ್ತಾರೆ ಯಾರು ಹೋಗೋದಿಲ್ಲ ಅನ್ನುವಂಥದ್ದು ಶೀಘ್ರದಲ್ಲೇ ಗೊತ್ತಾಗಲಿದೆ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.